ಜಿಲ್ಲೆಯ ಕೊಪ್ಪ ತಾಲೂಕು ಜೇನುಗದ್ದೆ ಪ್ರಾಥಮಿಕ ಆರೋಗ್ಯ ಕೇಂದ್ರ ವ್ಯಾಪ್ತಿಯಲ್ಲಿ ಮಂಗನ ಕಾಯಿಲೆ ಪ್ರಕರಣ ಕಂಡುಬಂದಿದ್ದು, ಸುತ್ತಮುತ್ತಲಿನ ಸಾರ್ವಜನಿಕರು ಆತಂಕಕ್ಕೊಳಗಾಗದೆ ಮುನ್ನೆಚ್ಚರಿಕೆ ವಹಿಸಬೇಕು ಎಂದು ಚಿಕ್ಕಮಗಳೂರು ತಾಲೂಕು ತಹಶೀಲ್ದಾರ್ Sumanth ತಿಳಿಸಿದರು. ಜಿಲ್ಲಾ ಪಂಚಾಯಿತಿ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ತಾಲೂಕು ಪಂಚಾಯಿತಿ, ತಾಲೂಕು ಆರೋಗ್ಯಾಧಿಕಾರಿಗಳ ಕಚೇರಿ ಚಿಕ್ಕಮಗಳೂರು ಇವರ ವತಿಯಿಂದ ನಗರದ ತಾಲೂಕು ಕಚೇರಿಯಲ್ಲಿಂದು ಆಯೋಜಿಸಿದ್ದ ಮಂಗನ ಕಾಯಿಲೆ ಕುರಿತು ಮಾಹಿತಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಸಾಮಾನ್ಯವಾಗಿ ಮಂಗಗಳು ಸಾಯುವುದರಿಂದ ಕಾಯಿಲೆ ಬರುವಿಕೆಯ ಮುನ್ಸೂಚನೆ ದೊರಕುತ್ತದೆ. ಕೆಲವು ಸಲ ಸತ್ತ ಮಂಗಗಳು ಕಣ್ಣಿಗೆ ಕಾಣದೆಯೂ ಈ ಕಾಯಿಲೆ ಕಾಣಿಸಿಕೊಳ್ಳಬಹುದು. ಮಂಗಗಳು ಸಾಯುವ ಅಥವಾ ಮಂಗಗಳು ಸತ್ತ ಕಾಡಿಗೆ ಹೋಗಿ ಬರುವುದರಿಂದ ಜನರಿಗೆ ಕಾಯಿಲೆ ಹರಡಬಹುದು. ಪ್ರತಿಯೊಬ್ಬರೂ ಪೂರ್ತಿ ತೋಳಿನ ಬಟ್ಟೆಯನ್ನು ಧರಿಸಿ ಸುರಕ್ಷತೆಯ ಕುರಿತು ಎಚ್ಚರ ವಹಿಸಬೇಕು ಎಂದರು. ಜಿಲ್ಲೆಯ ಶಿರವಾಸೆ, ಮಲ್ಲಂದೂರು, ಎನ್ಆರ್ಪುರ ಗಡಿಭಾಗದಲ್ಲಿ ಸಾಮಾನ್ಯವಾಗಿ ಪ್ರಕರಣಗಳು ಕಂಡುಬರುತ್ತವೆ. ಪ್ರಸ್ತುತ ಕೊಪ್ಪ ತಾಲೂಕು ಜೇನುಗದ್ದೆಯಲ್ಲಿ ವರ್ಷದ ಪ್ರಥಮ ಮಂಗನ ಕಾಯಿಲೆ ಪ್ರಕರಣ ಕಂಡುಬಂದಿದ್ದು, ಇದನ್ನು ಹಾಟ್ಸ್ಪಾಟ್ ಎಂದು ಗುರುತಿಸಿ ಕಾಯಿಲೆ ತಡೆಗಟ್ಟಲು ಅನೇಕ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಮಂಗನ ಸಾವು ಕಂಡುಬಂದಲ್ಲಿ ಅದರ ಪರೀಕ್ಷೆಗೆ ಆರೋಗ್ಯ ಇಲಾಖೆ ಸೇರಿದಂತೆ ವಿವಿಧ ಇಲಾಖೆಗಳಿಗೆ ಪರೀಕ್ಷಿಸಿ ಕ್ರಮ ವಹಿಸಲು ಸೂಚಿಸಲಾಗಿದೆ ಎಂದ ಅವರು, ಸಾರ್ವಜನಿಕರು ಯಾವುದೇ ರೀತಿಯ ಜ್ವರದ ಲಕ್ಷಣಗಳು ಕಂಡುಬಂದಲ್ಲಿ ಹತ್ತಿರದ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ಸಂಪರ್ಕಿಸಿ ಚಿಕಿತ್ಸೆ ಪಡೆದು ಸುರಕ್ಷಿತರಾಗಿರಬೇಕು ಎಂದು ತಿಳಿಸಿದರು.
ಈಗ ಮೇಡಮ್ ಹೇಳಿದಾಗೆ ಇವತ್ತು ಒಂದು ಅಂತರ್ ಇಲಾಖಾ ಸಮನ್ವಯ ಸಮಿತಿ ಸಭೆಯನ್ನು ಮಾಡಿದ್ದೀವಿ. ಎಸ್ಪೆಷಲಿ ಈ ಒಂದು ಕ್ಯಾಸನೂರ್ ಫಾರೆಸ್ಟ್ ಡಿಸೀಸ್ ಬಗ್ಗೆ, ಹಾಗೆ ನಮ್ಮ ಚಿಕ್ಕಮಗಳೂರು ತಾಲೂಕಲ್ಲಿರುವ ಕಮ್ಯುನಿಕಬಲ್ ಡಿಸೀಸಸ್ ಬಗ್ಗೆ ಮತ್ತು ಈ ಬೇರೆ ಬೇರೆ ಇತರ ವಿಷಯ ಬಗ್ಗೆ ಮಾಡಿದ್ದೀವಿ. ಇದರಲ್ಲಿ ಫಸ್ಟು ಕ್ಯಾಸನೂರ್ ಫಾರೆಸ್ಟ್ ಡಿಸೀಸ್ ಬಗ್ಗೆ ಹೇಳಬೇಕು ಅಂತ ಹೇಳಿದರೆ, ಲಾಸ್ಟ್ ಇಯರ್ ಸಹ ನಮಗೆ ಒಂದೆರಡು ಕೇಸ್ ಬಂದಿತ್ತು. ಇವತ್ತು ಈ ಸಲಿನೂ ಒಂದು ಕೇಸ್ ಬಂದಿದೆ. ಎಸ್ಪೆಷಲಿ ಈ ಶಿರವಾಸೆ, ಮಲ್ಲಂದೂರು, ಎನ್ ಆರ್ ಪುರ ಬಾರ್ಡ್ರಲ್ಲಿ, ಆಮೇಲೆ ಮತ್ತು ಈ ಜೇನುಗದ್ದೆಯಲ್ಲಿ ನಮ್ಮದು ಕೇಸಸ್ ಜಾಸ್ತಿ ಬರ್ತದೆ. ಈ ಜೇನುಗದ್ದೆನೇ ಇವಾಗ ಹಾಟ್ಸ್ಪಾಟ್ ಅಂತ ಗುರುತಿಸಿದ್ದಾರೆ. ಸೊ ಹಾಟ್ಸ್ಪಾಟ್ ಅಂತ ಗುರುತಿಸಿ ಅಲ್ಲಿ ಏನೇನು ನಾವು ಕ್ರಮ ತಗೋಬೇಕು ಅಲ್ಲಿ ಪ್ರಿವೆನ್ಷನ್ಗೆ, ಆ ಕ್ರಮ ಎಲ್ಲ ತೊಗೊಂಡಿದ್ದೀವಿ. ಅದೇ ರೀತಿ ನಮಗೆ ಇದು ಎಲ್ಲ ಡಿಪಾರ್ಟ್ಮೆಂಟಿಂದು ಕೋಆರ್ಡಿನೇಷನ್ ಬೇಕಾಗಿರೋದ್ರಿಂದ, ಎಸ್ಪೆಷಲಿ ಈಗ ಪಂಚಾಯತ್ ಡಿಪಾರ್ಟ್ಮೆಂಟಿಂದ ಅಲ್ಲಿ ಜನಗಳಿಗೆ ಅರಿವು ಮೂಡಿಸ್ಲಿಕ್ಕೆ ಜಿಂಗಲ್ಸ್ನ ಹಾಕಿ ಅವರಿಗೆ ಎಜುಕೇಷನ್ ಕೊಡಿಸೋದಿರ್ಬೋದು. ಅದೇ ರೀತಿ ಈಗ DFO ಮತ್ತು ACF ಅವರಿಗೆ ಸಹ ಲೆಟ್ರ್ ಮಾಡಿ ಅವರಿಂದ ಎಲ್ಲೇ ಮಂಗ ಸತ್ತರೆ ಇಮ್ಮಿಡಿಯೇಟ್ಲಿ ಹೆಲ್ತ್ ಡಿಪಾರ್ಟ್ಮೆಂಟಿಗೆ ಮತ್ತು ಅನಿಮಲ್ ಹಸ್ಬೆಂಡ್ರಿ ಡಿಪಾರ್ಟ್ಮೆಂಟಿಗೆ ಇನ್ಫಾರ್ಮ್ ಮಾಡಲಿಕ್ಕೆ ಅದೊಂದು ಸೂಚನೆ ಕೊಡ್ತಾಯಿದ್ದೀವಿ. ಅದಲ್ಲದೆ ಈಗ ಎಜುಕೇಷನ್ ಡಿಪಾರ್ಟ್ಮೆಂಟಿಗೆ ಎಸ್ಪೆಷಲಿ ಚಿಲ್ಡ್ರನ್ಸ್ ಸ್ವಲ್ಪ ಸಸೆಪ್ಟಿಬಲ್ ಇರೋದ್ರಿಂದ ಅವ್ರದ್ದು ಎಕ್ಸ್ಟ್ರಾ ಕೇರ್ ತೊಗೋಬೇಕಾಗ್ತದೆ. ಸೊ ಅವ್ರಿಗೆ ಈಗ ಫುಲ್ ಆರ್ಮ್ ಹಾಕೋದಿರ್ಬೋದು ಅಥವಾ ಟಿಕ್ ರಿಪೆಲೆಂಟ್ಸ್ನ ಯೂಸ್ ಮಾಡೋದಿರ್ಬೋದು. ಅದೇ ರೀತಿ ಇಮಿಡಿಯೇಟ್ಲಿ ಫೀವರ್ ಕೇಸಸ್ ಬಂದರೆ ಮೆಡಿಕಲ್ ಡಿಪಾರ್ಟ್ಮೆಂಟ್ ಅಂದರೆ ಮೆಡಿಕಲ್ ಆಫೀಸರ್ನ ಕಾಂಟ್ಯಾಕ್ಟ್ ಮಾಡೋದಿರ್ಬೋದು. ಇಂಥದಕ್ಕೆಲ್ಲ ಥ್ರೂ CRPs, BRPs ನಾವು ಇನ್ಫಾರ್ಮೇಷನ್ ಸ್ಪ್ರೆಡ್ ಮಾಡಲಿಕ್ಕೆ ಹೇಳಿದ್ದೀವಿ. ಸೊ ಅದೇ ರೀತಿ ಅನಿಮಲ್ ಹಸ್ಬೆಂಡ್ರಿ ಡಿಪಾರ್ಟ್ಮೆಂಟ್ ಕಡೆಯಿಂದ ಟಿಕ್ಸ್, ಆ್ಯಂಟಿ ಟಿಕ್ ಏನು ಡಸ್ಟಿಂಗ್ ಪೌಡ್ರ್ ಇದೆ ಅಥವಾ ಟಾನಿಕ್ಸ್ ಇದೆ, ಅದನ್ನು ಸಹ ಅಲ್ಲಿ ಜೇನುಗದ್ದೆ ಏರಿಯಾದಲ್ಲಿ ಕ್ಲೀನಾಗಿ ಯೂಸ್ ಮಾಡಲಿಕ್ಕೆ ಹೇಳಲಿಕ್ಕೆ ಒಂದು ಡೈರೆಕ್ಷನ್ ಕೊಟ್ಟಿದ್ದೀವಿ. ಸೊ ಇದೆಲ್ಲ KFD ಒಂದು ನಿಯಂತ್ರಣಕ್ಕೆ ಏನು ಚಿಕ್ಕಮಗಳೂರು ತಾಲೂಕು ಆಡಳಿತ ವತಿಯಿಂದ ಮತ್ತು ಆರೋಗ್ಯ ಇಲಾಖೆಯಿಂದ ತೊಗೊಬೇಕು, ಅವೆಲ್ಲ ಕ್ರಮನ ತೊಗೊಂಡಿದ್ದೀವಿ. ಆದಷ್ಟು ಅದನ್ನು ನಿಯಂತ್ರಣ ಮಾಡಲಿಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನನ ಮಾಡ್ತೀವಿ.
ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ಸೀಮಾ ಮಾತನಾಡಿ, ವಿಪರೀತ ಜ್ವರ, ತಲೆನೋವು, ಕೈಕಾಲು ನೋವು ಮತ್ತು ಸೊಂಟ ನೋವು, ನಿಶಕ್ತಿ, ಕಣ್ಣು ಕೆಂಪಾಗುವುದು ರೋಗದ ಪ್ರಮುಖ ಲಕ್ಷಣಗಳಾಗಿವೆ. ಈ ರೀತಿಯ ರೋಗದ ಲಕ್ಷಣಗಳು ಕಂಡುಬಂದಲ್ಲಿ ವೈದ್ಯರನ್ನ ಸಂಪರ್ಕಿಸಬೇಕು. ಕೊಪ್ಪ ತಾಲೂಕು ಜೇನುಗದ್ದೆ ಪ್ರಾಥಮಿಕ ಆರೋಗ್ಯ ಕೇಂದ್ರ ವ್ಯಾಪ್ತಿಯಲ್ಲಿ ಮಂಗನ ಕಾಯಿಲೆಗೆ ಒಳಗಾದ ವ್ಯಕ್ತಿಯು ಸದ್ಯ ಸಂಪೂರ್ಣ ಆರೋಗ್ಯವಾಗಿ ಚೇತರಿಸಿಕೊಂಡಿದ್ದಾರೆ. ಮುಂಜಾಗ್ರತವಾಗಿ ವ್ಯಕ್ತಿಯ ಗ್ರಾಮದ ಪ್ರತಿಯೊಂದು ಮನೆಗೂ ಔಷಧಿ ವಿತರಿಸಿದ್ದು, ಪ್ರತಿಯೊಬ್ಬರಿಗೂ ಕಾಯಿಲೆ ಕುರಿತು ಮಾಹಿತಿ ನೀಡಲಾಗುತ್ತಿದೆ ಎಂದ ಅವರು, ತೋಟ ಅಥವಾ ಕಾಡುಗಳಿಗೆ ಹೋಗುವಾಗ ಔಷಧಿಯನ್ನ ದೇಹಕ್ಕೆ ಹಚ್ಚಿಕೊಂಡು ಬಂದ ನಂತರದಲ್ಲಿ ಬಿಸಿ ನೀರಿನಿಂದ ಬಟ್ಟೆ ತೊಳೆದು ಸ್ನಾನ ಮಾಡುವುದರಿಂದ ಕಾಯಿಲೆ ತಡೆಗಟ್ಟಬಹುದು ಎಂದು ತಿಳಿಸಿದರು.
ಈ ದಿವಸ ನಾವು ತಹಸೀಲ್ದಾರ್ ಅವರ ಅಧ್ಯಕ್ಷತೆಯಲ್ಲಿ ಇಂಟರ್ ಡಿಪಾರ್ಟ್ಮೆಂಟಲ್ ಕೋರ್ಡಿನೇಷನ್ ಮೀಟಿಂಗ್ ಕರೆದಿದ್ವಿ KFD ಪರವಾಗಿ ಮಾತಾಡೋದಕ್ಕೆ. ನಮ್ಮಲ್ಲಿ ಅರಗೆಯನ ವಿಲೇಜು ಜೇನ್ಗದ್ದೆ ವ್ಯಾಪ್ತಿನಲ್ಲಿ ಅಲ್ಲೊಂದು ಸತೀಶ್ ಅನ್ನೋ ಪೇಷಂಟ್, 25 ವರ್ಷ, ಅವ್ರಿಗೆ KFD positive ಬಂದಿತ್ತು. ಅದನ್ನು ನಾವೀಗ ಹಾಟ್ಸ್ಪಾಟ್ ಅಂತ ಗುರುತಿಸಿದ್ದೀವಿ. ಅದರಿಂದ ಈಗ ಎಲ್ಲ ಡಿಪಾರ್ಟ್ಮೆಂಟ್ ಅವ್ರದ್ದು ನಮಗೆ ಕೋಆರ್ಡಿನೇಷನ್ ಬೇಕಾಗಿರುತ್ತೆ. ಅದಕ್ಕೋಸ್ಕರ ಇವತ್ತು ಮೀಟಿಂಗ್ ಕರೆದ್ಬಿಟ್ಟು ಅದ್ರ ಬಗ್ಗೆ ಅರಿವು ಮೂಡಿಸಿದ್ದೀವಿ. ಈಗ ಪೇಷಂಟು ಚೆನ್ನಾಗಿದ್ದಾನೆ. ಮಣಿಪಾಲ್ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ತಗೊಂಡು ಈಗಾಗಲೇ ಚೆನ್ನಾಗಿದ್ದಾನೆ. ನಾವು ಆ ಊರಿಗೆ ಒಂದು 20ರಿಂದ 25 ಜನ ನಮ್ಮ ಎಲ್ಲ ತಾಲೂಕಿನ ವ್ಯಾಪ್ತಿಯ ಎಲ್ಲ ಸಿಬ್ಬಂದಿ ಅಲ್ಲಿ ಹೋಗಿಬಿಟ್ಟು ಪ್ರತಿ ಮನೆ ಮನೆಗೆ ಭೇಟಿ ಕೊಟ್ಟು ಅರಿವು ಮೂಡಿಸಿ, ಅವ್ರಿಗೆ ಈಗಾಗಲೇ ಒಂದು ದೀಪ ಅಂತ ಒಂದು ಆಯಿಲ್ ಅವ್ರಿಗೂ ಕೊಟ್ಟಿದ್ದೀವಿ. ಇದು ಹೇಗೆ ಅಂದರೆ, ಅವರು ತೋಟಕ್ಕೆಲ್ಲ ಹೋಗುವಾಗ ಮೈಗೆಲ್ಲ, ಕೈಗೆ, ಕುತ್ತಿಗೆಗೆ, ಕಾಲಿಗೆ ಎಲ್ಲ ಹಚ್ಕೋಬೇಕು. ಆಮೇಲೆ ಫುಲ್ ಸ್ಲೀವ್ಸು ಬಟ್ಟೆ ಹಾಕೋಬೇಕು ಹೋಗುವಾಗ. ಮತ್ತು ಕೆಲಸ ಮುಗಿಸ್ಕೊಂಡು ಮನೆಗೆ ಬಂದಾಗ ಆ ಬಟ್ಟೆಗಳನ್ನೆಲ್ಲ ಏನು ಹಾಕ್ಕೊಂಡು ಹೋಗಿರ್ತಾರೆ, ಆ ಬಟ್ಟೆನ ಬಿಸಿನೀರಲ್ಲಿ ಹಾಕಿ ನೆನೆಸ್ಬೇಕು. ಆಮೇಲೆ ಬಿಸಿನೀರಲ್ಲಿ ಸೋಪ್ ಹಾಕಿ ಚೆನ್ನಾಗಿ ಸ್ನಾನ ಮಾಡಬೇಕು. ಸೊ ಇದರಿಂದ ಅದು ಕಚ್ಚೋದು ಮತ್ತು KFD prevent ಆಗುತ್ತೆ. ಈಗಾಗಲೇ ನಾವು ಮನೆ ಮನೆಗೆ ಹೋಗಿ ಫೀವರ್ ಸರ್ವೆಲೆನ್ಸು ಮಾಡಿದ್ದೀವಿ. ಈಗ ಸದ್ಯಕ್ಕೆ ಯಾವುದೂ ನಮ್ಮಲ್ಲಿ ಪಾಸಿಟಿವ್ ಬಂದಿಲ್ಲ ಅಂತ ಈ ದಿವಸ ನಾವು ಮೀಟಿಂಗಲ್ಲಿ ಗಾಬರಿ ಆಗೋದು ಬೇಡ. ಆ್ಯಕ್ಚುಲಿ ಅದು ಒಂದೇ ಕೇಸ್ ಬಂದಿರೋದು. ಈಗ ಮನೆ ಮನೆ ಎಲ್ಲ ಭೇಟಿ ಮಾಡಿದ್ದಾಗ ಯಾವುದೂ ಫೀವರ್ ಕೇಸಸ್ ಬಂದಿಲ್ಲ. ಹೊಸದಾಗಿ ಯಾವ ಫೀವರ್ ಕೇಸಸ್ ಇಲ್ಲ. ಯಾವುದೋ ಒಂದೆರಡು ಪೇಷಂಟು ಸ್ವಲ್ಪ ಫೀವರ್ ಇತ್ತು, ಅವ್ರನ್ನೂ ಪರೀಕ್ಷೆ ಮಾಡಿದಾಗ ಅದೆಲ್ಲ ನೆಗೆಟಿವ್ ಬಂದಿದೆ. ಸೊ ಆ ಥರ ಏನು ಗಾಬರಿ ಬೇಡ.
ಫೀವರ್ ಬಂದರೆ ತಕ್ಷಣ ಬರಲಿ, ನಾವು ಯಾವಾಗ ಬಂದ್ರೂ ನಾವು ಅವ್ರಿಗೆ ಟ್ರೀಟ್ಮೆಂಟು ಕೊಡ್ತೀವಿ, ಟೆಸ್ಟ್ ಮಾಡಿ ನಮಗೆ ಎಲ್ಲ ಥರ ವೈದ್ಯಕೀಯ ಸೌಲಭ್ಯಗಳು ನಮ್ಮಲ್ಲಿ ಇದೆ. ಅದಕ್ಕೋಸ್ಕರನೇ ಒಂದು ಸ್ಪೆಷಲ್ ವಾರ್ಡ್ ಮಾಡಿದ್ದಾರೆ. ಅದೇನು ಅವಶ್ಯಕತೆ ಅಂದರೆ ಹೆದರ್ಕೊಳ್ಳೋದೇನು ಬೇಡ, ಬಟ್ ಸ್ಪೆಷಲ್ ಕೇರ್ ಗೋಸ್ಕರ ಅದೊಂದು ಐಸೋಲೇಷನ್ ವಾರ್ಡ್ ಅಂತ ಮಾಡಿದ್ದಾರೆ. ಇಲ್ಲ, ಈಗ ಸದ್ಯಕ್ಕೆ ಆ ಮನೆಗೆ ಮಾತ್ರ, ಆ ಏರಿಯಾಕ್ಕೆ, ಅಲ್ಲೇ ಒಂದು ಏನು ಇಡೀ ಆ ಅರಿಗೆ ವಿಲೇಜ್ ಇದೆ, ಅಲ್ಲಿಗೆ ಕೊಟ್ಟಿದ್ದೀವಿ. ಒಂದು 200 ಅಷ್ಟು ಮನೆಗಳಿಗೆಲ್ಲ ಮನೆಗೆ ಒಂದೊಂದಂತ ಕೊಟ್ಟಿದ್ದೀವಿ. ಮತ್ತು ಅವಶ್ಯಕತೆ ಬಿದ್ದರೆ, ನಮಗೇನೋ ಸಸ್ಪೆಕ್ಟ್ ಅಂದರೆ ಮತ್ತೆ ಕೊಡ್ತೀವಿ. ನಮ್ಮ ಹತ್ರ ಸಾಕಷ್ಟು ಡಿಸ್ಟಿಕ್ನಲ್ಲಿ ಸ್ಟಾಕ್ ಇದೆ, ನಾವು ಕೊಡ್ತೀವಿ. ಅರಿಗೆ ವಿಲೇಜ್, ಹಾಂ, ಜೇನ್ಗದ್ದೆ ವ್ಯಾಪ್ತಿ.